ಸ್ನೇಹಿತರೆ, ಈ ಮೂಲಕ ತಿಳಿಸೋದೇನೆಂದರೆ ಸಾಗರ ತಾಲೂಕು ತ್ಯಾಗರ್ತಿ ಗ್ರಾಮ ಪಂಚಾಯತಿ ಕುಡಿಗೆರೆ ವ್ಯಾಪ್ತಿಯಲ್ಲಿ ಈ ದಿನ ಒಂದು 57 ಜನ ಕೆಲಸ ಮಾಡ್ತಿದ್ದಾರೆ ಉದ್ಯೋಗ ಖಾತ್ರಿಯಲ್ಲಿ. ತುಂಬ ಖುಷಿಯಾಗುತ್ತೆ. ಆದರೆ ಏನಪ್ಪ ಅಂತ ಹೇಳಿದ್ರೆ, ಈಗ ಕೆಲಸ ಮಾಡೋಕತ್ತಿ 3 ವಾರ ತುಂಬಿ 5 ವಾರ ಕಳೆದು ಇನ್ನು 4 ವಾರ ಕಳೆದು 5ನೇ ವಾರ ಕೆಲಸ ಮಾಡ್ತಾ ಇದ್ದಾರೆ ಉದ್ಯೋಗ ಖಾತ್ರಿ ಕೆಲಸನ. ಆದರೆ ಏನಪ್ಪ ಅಂತ ಹೇಳಿದ್ರೆ, ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲರೂ ಕೆಲಸಕ್ಕೆ ಬರ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ. ಆದರೆ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ರೀತಿ ಅಂತ ಹೇಳಿದ್ರೆ ಯಾವುದೇ ಒಬ್ಬ ಉದ್ಯೋಗ ಖಾತ್ರಿ ಕಾರ್ಮಿಕನ ಅಕೌಂಟಿಗೆ ಅಮೌಂಟ್ ಬರ್ತಾ ಇಲ್ಲ. ಏನಾಗಿ ಎಷ್ಟೋ ಜನ ಇದರಲ್ಲಿ ಇದನ್ನೇ ನಂಬ್ಕೊಂಡು ಕೂಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ನೋಡಿದಂಥ ಇಲಾಖೆಯವರು ಒಂದು ಸ್ವಲ್ಪ ಗಮನ ಹರಿಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ತಕ್ಷಣ ಎಚ್ಚೆತ್ತಿಗೆಂದು
ಹತ್ರ ಹತ್ರ
ತಕ್ಷಣ ಎಚ್ಚೆತ್ತಿಗೆಂದು ಹಣ ಬಿಡುಗಡೆ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ ನಾವು. ಯಾಕು ಅಂತ ಹೇಳಿದ್ರೆ, ಈಗ 5 ವಾರ ಆಗಲೇ 5 ವಾರನ 5ನೇ ವಾರಕ್ಕೆ ಕಾಲಿಟ್ಟಿದ್ದೀವಿ. ಒಬ್ಬೊಬ್ರು ಎಲ್ಲರೂ ಇದನ್ನೇ ನಂಬ್ಕೊಂಡು ಜೀವನ ಮಾಡೋ ಅಂತಾರ ಇದ್ದಾರೆ ಬಡ ಕಾರ್ಮಿಕರು.
ಬಡ ಕಾರ್ಮಿಕರು.
ಏನಿದ್ರೆ ನಾವು ಬರೀ ದಿನ ಕೆಲಸ ಮಾಡೋದು ಹೋಗೋದು, ಕೆಲಸ ಮಾಡೋದು ಹೋಗೋದು, ನೀವು ಅಲ್ಲೇ ಇರೋದು, ನಾವಿಲ್ಲಿ ಸಾಯೋದು. ಏನ್ರಯ್ಯ ನಿಮಗೆ ಏನು ಒಳ್ಳೆ ಅಧಿಕಾರಿಗಳಯ್ಯ ನೀವು? ನಮ್ಗೊಂಚೂರು ಹಂಗಾರೆ ಅಧಿಕಾರ ಇದಿಲ್ಲ ನಿಮಗೆ ನಮಗೆ ಮಾತಾಡಕ್ಕೆ. ಒಂದು ಬಂದು ನೋಡೋದು, ಒಂದು ಹಣ ಬಿಡುಗಡೆ ಮಾಡೋದು, ಏನೇನು ಇಲ್ರಲ್ಲಯ್ಯ ನೀವು. ನೀವು ಅಲ್ಲೇ ಇರ್ರಿ, ನಾವು ಇಲ್ಲಿ ಕೆಲಸ ಮಾಡ್ತಾನೆ ಇರ್ತೀವಿ.
ಸ್ಟಾಪ್ ಮಾಡಿ ಅಲ್ಲಿ.